ಏ ಗಬ್ಬ ಹೊಡ್ಯಾಕತ್ತಲ್ಲ, ಎಂತದ್ ಕುಡ್ದಿ?
ಅದ
ಬಾಯಿ ಟೈಲ್ ಹಚ್ಕೊಂಡ್ರ ಮಾತಾಡ.
ಅಪ್ಪರ ಕುತ್ತಿಗೆ ಮಠ ಕುಡಿತೀನ್ರಿ, ಏನೂ ಆಗಲ್ಲ. ಕುಡಿದ ಮ್ಯಾಗ ನಾವು ಹಿಂಗ್ಯಾಕರ ಆಯ್ತು ಅಂತ ಅನಸ್ತೈತಿ. ಅಪ್ಪರ ನನಗ ಕುಡಿದರ ಬಿಡಿಸ್ರಿ, ಕುಡಿದ ಮ್ಯಾಗ ಇಂಥ ವಿಚಾರ ನನ್ ತಲೆಯಾಗ ಬರ್ಬಾರ್ದು, ಹಂಗಾರ ಮಾಡ್ರಿ.
ನೋಡಪ್ಪ, ಕುಡಿಯೋರ್ಗಿ ಬ್ಯಾಡ ಅಂತ ಅನ್ನೋದು ತಪ್ಪಾಗತ್ತ. ಅಲ್ಲ, ಕುಡಿಯಾಗ್ರೆ ಹೆಂಗ್ ಕುಡಿತೀನಿ?
ಏನ್ರಿ ಮುತ್ತಾರ, ನಿಷೇಧಾಗ ಅದನ್ನ ತಂಗ ಮಾತಾಡ್ತಾರನ? ಕುಡಿಯೋರ್ ಹೆಂಗ್ ಕುಡಿತಾರ? ಬಾಯಿಲೆ ಕುಡಿತಾರ.
ಏ ಕುಡಿಯೋರ್ ಹೆಂಗ್ ಕುಡಿತಾರ ನಮ್ಗೆ ಗೊತ್ತೈತಿ, ಅದು ಬಾಯಿಲೇನ ಕುಡಿತಾರ. ಅದನ್ನ ನೀನ್ ನನ್ನ ಮುಂದೆ ಕಲಿಸ್ಬೇಡ. ಅಂದ್ರ ಕುಡಿ ಟೈಮ್ದಾಗ ನೀ ತಳಗ ಒಂದ್ ನಾಲ್ಕು ನೀ ಹಾಕ್ತಿವೋ ಏನ್ ಸ್ವಲ್ಪ ಯಾರಿಗ್ರಿ ದಾನ ಮಾಡ್ತೀವೋ ಏನ್ ಒಟ್ಟು ನೀನ ಕುಕ್ರ ಬಿಡಿತೀಯ?
ನೋಡ್ರಿ ಅಪ್ಪರ, ಮೊದಲ ಕಿಶೆ ನೋಡ್ತೀನ್ರಿ. ಕಿಶೆದಾಗ ವ್ಯವಸ್ಥೆ ಐತ ತಿಳ್ಕೊರೆ, ಫುಲ್ ನಿಶೆ ಆಗಂಗ್ ಕುಡಿತೀನ್ರಿ. ಮತ್ತ ಕಿಶೆದಾಗ ಫುಲ್ ವ್ಯವಸ್ಥೆ ಐತಪ್ಪ ಅಂದ್ರೆ ಯಾರನ್ನ ದೋಸ್ತನ್ ಕರ್ಕೊಂಡ್ ಹೋಗ್ತೇನ್ರಿ.
ಹಂಗಂದ್ರ ಈಗ ಕುಡ್ದೆಲ್ಲ ಬಜೆಟ್ ಖಾಲಿ ಮಾಡ್ಕೊಂಡ್ ಬಂದಂಗ ಕಾಣಿಸತಿ.
ಹೌದ್ರಿ.
ಮತ್ ಇಲ್ಲೇ ನಾನು ನಿಂತಕೇನ್ ಪುಗುಸೆಟ್ಟಿ ಬಂದೇನ?
ನೀವ್ ಹೇಳಿದ ಮಾತ್ ಏನಾರ ಬರೋಬ್ಬರಿ ಆಯ್ತಾ ತಿಳ್ಕೊರಿ, ಸಂಜೆ ಅಣಟ್ಲಾಗ ನಿಮ್ಗೆ 2 ಪಾಕೆಟ್ ತಂದು ಮುಟ್ಟಿಸ್ತೀನಿ. ನಾವ್ ಮೊದಲ ಕುಡುಕರ, ನಿಯತ್ ಬಾಳ.
ನೋಡ್ತಮ್ಮ, ಸಂಜೆ 7-8 ಅನುಗೂರಾಗ ನಾ ಗದಿಗೆ ಮ್ಯಾಗ ಕುಂಡಿರ್ತೀನಿ. ಅಷ್ಟ್ರೊಳಗಡೆ ನೀ ಏನ್ರಿ 2 ಪ್ಯಾಕೆಟ್ ತಂದು ಕೊಟ್ಟಿದ್ದಾತಂದ್ರ ನಿಂದ ಅಲ್ಲೇ ಸುದ್ದಿ ಮಾಡ್ತಾನೆ. ಮತ್ತೆ ಇನ್ನೊಂದು ಮಾತಂದ್ರ, ಈ ಪುಗ್ಸೆಟ್ಟೆ ಯಾವಾರ ಅಂದ್ರ ನಮಗೂ ಆಗಿ ಬರುದಿಲ್ಲ. ಈ ಸುಮ್ ಎದ್ದು ಹೋಗುದ ನೀವು ಉತ್ತಮ ಅನಸುತ್ತ ನನಗೆ.
ಏನ್ರಿ ಬಾಳ ಬೇಕಾದವ್ರು ಮುತ್ತೆ ಅದ ಅಂತ ಹೇಳಿ ನಾವ್ ಬಂದ್ರ ಹಿಂಗ್ ಮಾತಾಡ್ತಾರೆ, ನೀವು ಕುಡಿದ್ರೆ ನಾ ಕುಡ್ದೇನೆ. ಆಯ್ತು ತಗೋರಿ, ಸಂಜೆ ಮುಂದೆ 2 ಪಾಕೆಟ್ ಎಲ್ಲ ತಗೊಂಡ್ ಕೊಡ್ತೀನಿ. ಅದು ಒಟ್ಟು ನಂದು ಸುದ್ದಿ ಮಾಡ್ರಿ ಒಟ್ಟು.
ಏ ಎಳೆ
ಜೋಲಿ ಹೋತ್ರಿ ಅಪ್ಪ, ಬರ್ಲ್ರ.
ಏ ಅಡೆ ಸಂಜೆಗ್ ತಗೊಂಬ ಅಂದ್ರೆ ಈಗ ತಂದು ಕೊಡ್ತಾನ ಮಗ. ಅವ್ನು ಕೇಳೋರ್ ಹೆಚ್ಚಾಗ್ಯಾರ ತಂದ್ ನಾವ್ ಹೆಚ್ಚಾಗ್ಯವು, ಏನ್ ನಾವ್ ಹೆಚ್ಚಾಗ್ಯಾವ ತಂದ್ ಕೇಳೋರ್ ಹೆಚ್ಚಾಗ್ಯಾರೋ ಒಂದು ತಿಳಿವಲ್ತ. ಇದ್ರಾಗ ಅಸಲಿ ಯಾವ್ದು ನಕಲಿ ಯಾವ್ದು ಅವ್ರಿಗೆ ತಿಳಿತಿಲ್ವೋ ನಮಗ್ರೆ ತಿಳಿತಿಲ್ವೋ ದೇವ್ರಿಗೆ ಗೊತ್ತ.
ಸುಮ್ನ ನಾನು ಯಾಕೆ ಜಗಳ ಮಾಡೋನು? ಆಗ ಆ ಸ್ವಾಮಿಗಳು ಅದಾರಲ್ಲ, ಅವ್ರ ಏನ್ ಹೇಳಿದ್ರು ಕರೆನ ಆಕೈತಂತ ಅಲ್ಲೋಗ್ ಕೇಳ್ಬಿಡುನು.
ಏ ಅಕ್ಕ, ಅವ್ರ ಏನ್ ಕೇಳೋದ್ ಬಿಡ, ಅವ್ರ ನೋಡೋಣ ಅಂಜಿಕ್ ಬರೋದೈತಿ.
ಏ ಸುಮಾರ ಎಲ್ಲಾ ಹಿಂಗ ಮಾಡ್ತೇವೆ ಎಲ್ಲ ತೇದಿ ಹೊಡ್ಕೊಂಡ್ ಬಾ ಕೇಳುನು. ಅಪ್ಪರ ತೋರ್ಸಾಕತ್ತೀರೇನ್ರಿ?
ಏವ ಕರೆದ್ರೆ ಬರ್ಬೇಕಿಲ್ಲ, ಹಂಗ ಒಮ್ಮೆ ಬಂದ್ರ ಅಂಜಿಕ್ ಬರಂಗಿಲ್ಲ. ಬರ ಕಡೆ ಕುಂಡ್ರ ಬರ್ರಿ. ಏನಿತ್ತ?
ಏನಿಲ್ರಿ ಅಪ್ಪರ.
ಆ ಕಡೆ ಆ ಕಡೆ ಈ ಕಡೆ ದೂರ ಬರ್ರಿ, ಈ ಕಡೆ ಬಾಜುನ ಬರ್ತೀರಿ.
ಯಾಕ್ರಿ ಅಪ್ಪರ ಇಷ್ಟು ದೂರ ಕುಂತ್ ನಡೀತಿಲ್ರಿ ಅಪ್ಪರ?
ಹಾ ನಡಿತೈತಿ. ಏನಿತ್ರಿ?
ಅಪ್ಪರ, ನಾ ಒಂದ್ ಹುಡುಗನ ಪ್ರೀತಿ ಮಾಡಾಕತ್ತೀನಿ. ನನಗ್ ಗೊತ್ತಿಲ್ಲರ ನನ್ ತಂಗಿನೂ ಪ್ರೀತಿ ಮಾಡಾಕತ್ತಾನ.
ಹಾ ಹಿಂಗಾತನ್ರಿ, ಕರ್ಕೊಂಡ್ ಬರ್ಬೇಕಿಲ್ರಿ. ಅವ್ನು ಉಪ್ಪಡಿ ತಿನಿಸಿ ಬಿಡ್ತಿದ್ನಿ. ಏನ್ ಸಿಗ್ಲಾತಿಲ್ಲ ತಂದ ಕುಡು ಕುಡು ಅಳಗಾಲತ್ತ ಹುಡುಗರು ಅಂತದ್ರಾಗ ಒಂದ್ ಸಿಕ್ಕೈತಿ ತಂದ್ ಸುಮ್ಮ ಇರು ಬಿಟ್ಟ ಕರ್ಕೊಂಡ್ ಬರ್ಬೇಕಿಲ್ಲ ಅವನ.
ನಮ್ಮ ಅಕ್ಕಾಗ್ರೆ ಸಮಸ್ಯೆ ಬಾಳ ಐತ್ರಿ. ಅವ್ನ್ ನಿಜವಾಗ್ಲೂ ಯಾರು ಪ್ರೀತಿ ಮಾಡತಾನ ಹೇಳ್ಯಾರ ಬಿಡ್ರಿ.
ಒಂದ ಮನ್ಯಾಗಿದ್ದ ಒಂದ ಬಾಗಲ್ದಾಗ ಅಡ್ಡಾಡೋರು ನಿಮ್ಗ ಗೊತ್ತಾಗತ್ತಿಲ್ಲ, ಮತ್ ಅಂತದ್ದ ನನಗ್ ಹೆಂಗ್ ಗೊತ್ತಾಗತ್ತಂತ?
ಹಾ ಅಪ್ಪರ, ನೀವ್ ಹಿಂಗ ಮಾತಾಡೋದ್ರ ಹೆಂಗ್ ನಡಿತೈತಿ ಹೇಳ್ರಿ? ನಾವ್ ಅಷ್ಟು ದೂರದಿಂದ ಇಲ್ಲಿವರ್ಗು ನಡ್ಕೊಂತ ಬಂದೀವ್ರಿ. ನೀವ ಏನ್ರ ಒಂದ್ ದಾರಿ ಮಾಡ್ಕೊಡ್ರಿ ಅಪ್ಪರ, ಯಾಕ ನಿಮ್ಮನ್ನ ಬಾಳ್ ನಂಬಿ ಬಂದಿ ನಾವು.
ಬಾಯಿ, ನಾ ಅವ್ನ್ ಮಾರಿ ನೋಡಿಲ್ಲ, ಒಂದು ಮುಸುಡಿ ನೋಡಿಲ್ಲ. ಏನಂದ್ರೆ ಹೆಂಗ್ ಹೇಳಿ? ಒಂದ್ ತಾಸ ಅನಕ ಇಲ್ಲೇ ಅಡ್ಡಾಗ್ರಿ, ನೋಡೋನ್ ಸಾಯಂಕಾಲ ವಿಚಾರ ಮಾಡಿ ಹೇಳ್ತೇನಂತ.
ಅಕ್ಕ, ಸುಮ್ನೆ ಯಾಕ್ ಬೇಕು ನಮ್ಗೆ? ಇವ್ರು ನೋಡೋಣ ಅಂಜಿಕ್ ಬರ್ತೈತಿ, ಹೋಗುನ್ ಬಾ ನಾವ್.
ಅಂದಂಗ ಅವಿ ನಮ್ ಬಗ್ಗೆನ ಬಾಳ ಜಾಡ್ಸಾಕತ್ತಾಳ ಕಿವ್ಯಾಗ. ಇದೇನ್ ನಮ್ಗ್ ಹೊಸದೇನಲ್ಲ, ಸುಮ್ ಗಾಳಿ ಐತಿ, ಒಂದ್ ತಾಸ ಅಡ್ಡಾಗಿ ಉಳ್ಳಾಡಿ ಹೋಗ್ಕಾರ ಅಂತ ನಾ ಮಾಡಿದೆ. ಒಬ್ಬನ ಕೂತಿದ್ದೆ, ನೋಡ್ರಿ ನಿಮ್ ಇಷ್ಟ.
ಏ ಸುಮ್ ಕುಂದ್ರು, ಇವ್ರು ಹೇಳಿದ ಮಾತೆಲ್ಲ ಕರೆ ಹಾಕವಂತ ರಗಡ್ ಮಂದಿ ಬಂದ್ ಬಂದ್ ಹೊಕ್ಕಾರ. ನೋಡುನ್ ತಡಿ, ಯಾರ ಬರ್ತಾರೇನ, ಅವ್ರ ಏನ್ ಹೇಳ್ತಾರ ನೋಡು. ಇಲ್ಲ ಸೈಡಿಗೆ ಒಂದ್ ಕುಂದ್ರ ಬಾ ಒಂದ್ ತಾಸು, ನಾವ್ ಏನ್ ಮನೆಗೆ ಹೋಗಿ ಆತಾಡ್ರಿ ಅಪ್ಪರ, ಇಲ್ಲೇ ಕುಂದಿರ್ತೀವಿ ಒಂದ್ ಗಳಿಗೆ.
ಹಾ ಕುಂಡ್ರು.
ಬಾರ ನೀನ್ ಇಲ್ಲೇ ಕುಂತ್ರ ಬಾ, ಮನೆಗೆ ಹೋಗಿ ಏನ್ ಮಾಡೋದು, ಅದೇ ಮುಸ್ರಿ ಅದ ಕಸ ಹುಡುಗುದು. ಕುಂತೂರ್ ಇಲ್ಲಿ ನೋಡು.
ನಾರೇ ಆ ತೊಡಸಲ್ ಹಡ್ಸಿಗಂಡ ನೋಡಿಲ್ಲ, ಹೆಂಗ್ ಹೇಳ್ಬೇಕು ಇವ್ರಿಗೆ? ಅಕ್ಕಿ ಹೇಳಿದ್ರೆ ಅಕ್ಕಿ ಸಿಟ್ಟ, ಅಕ್ಕಿ ಹೇಳಿದ್ರೆ ಅಕ್ಕಿ ಸಿಟ್ಟ. ಒಂದ್ ಏನಾರ ಪ್ಲಾನ್ ಮಾಡಬೇಕ. ಈಗ ಕುಂಡ್ರಲಿ ಅವರು. ಓ, ಇವ್ರ ಕೂತ ಬಿಟ್ಟಾರ, ಕುಂಡ್ರ ನನ್ನ. ನಾನೇ ಸ್ವಾಮಿ ಅಲ್ಲ ಅನ್ನೋದು ಗೊತ್ತಾತಂದ್ರೆ ಇವ್ರು ನಾನು ಒದ್ದು ಊರ ಬಡಿಸ್ತಾರೆ. ಏನು ಹೇಳ್ಬೇಕು ಇವ್ರಿಗೆ? ಆ ಮಗನ್ರಿ ನಾನು ನೋಡಿಲ್ಲ ಬಿಟ್ಟಿಲ್ಲ. ಯಾರು ಮಕ್ಕೊಂಡ ಬಿಟ್ಟಾರ ಅವ್ರು. ಏನು ಅತ್ತಿ ಮನಿ ಮಾಡ್ಯಾರ, ಒಂದು ಬೀಗರ ಮನಿ ಮಾಡ್ಯಾರ ಇವ್ರು. ಅವರು ಏನು ಹೇಳ್ಬೇಕು ಇವ್ರಿಗೆ? ಅವ್ನು ಬೆಳಿಗ್ಗೆ ಬಂದ ಕುಡುಕ ಕುಡಿದು ಬಿಡಿಸ್ರಿ. ಇವ್ರು ಬಂದಾರೆ ಅವ ನಮ್ಮ ಯಾರಲ್ಲ ಏನು ಹೇಳ್ಬೇಕು? ನೋಡಿ ಹೆಂಗೆ ಮಕ್ಕೊಂಡಾರ, ಮನಿ ಮಾಡ್ಯಾರ ಇದನ್ನ. ಬಸ್ ಸ್ಟ್ಯಾಂಡ್ದಾಗ ಮಕ್ಕೊಂಡಾರ ಒಬ್ಬರ ಮ್ಯಾಗ ಒಬ್ರು.
ಅಪ್ಪರ ನಮಸ್ಕಾರ ಅಪ್ಪರ, ನಿಮ್ಮನ್ನ ನೋಡಿ ದೊಡ್ಡ ದರ್ಶನ ಸಿಕ್ಕಂಗಾತ್ರಿ. ಬರೀ ಹೆಣ್ಮಕ್ಳು ಸುತ್ತಾಕ್ತಿರೋ, ನಮ್ಮನ್ನ ಸುತ್ತಾಕ್ರಿ. ಎಲ್ಲಿ ಹೋದ್ರು ಬರೀ ಹೆಣ್ಮಕ್ಳು ಸುತ್ತಾಕೋದ ಮಂದಿ ಗಂಟು ಬಂದದ, ನಮ್ಮನ್ನ ಸುತ್ತಾಕ್ರಿ.
ಸಾವಕಾಶ ಮಾತಾಡು ಭಗವಂತ, ಏನ್ ರನ್ನಿಂಗ್ ಮುಗಿಸಿ ಬಂದಂಗ ಮಾತಾಡತ್ತಿಲ್ಲ. ಎಲ್ಲಾರನು ಸುತ್ತ ಹೊಡಿ ಸ್ವಾಮಿ ಬಾ ಬಾ, ನಿಂದೇನಾಗೆ ಜಾಡಸ್ ಬಾ ಬಾ ಕುಂಡ್ರ ಕುಂಡ್ರ ಬಾ.
ಓ ಮೇಡಮ್ ಅರ, ಓ ಅಕ್ಕೋರ, ಹೇಳ್ರಿ, ಏನ್ ನೈಟ್ ಡ್ಯೂಟಿ ಮಾಡಿ ಬಂದಾರ ಮಕ್ಕೊಂಡ್ರಲ್ಲ? ಇದೇ ಮಠ ಮಾಡ್ರಿ, ಏನ್ ಮಾಡ್ರಿ ಹೇಳ್ರಿ. ಎತ್ತರ ಭಕ್ತರು ಬಂದ್ರ ಬಾಳ ದಿವಸದ ಮ್ಯಾಗ ಗಿರಾಕಿ ಸಿಕ್ಕಾವ ನಮಗ.
ಅಪರ ಗಿರಾಕಿನ ನಿಮ್ ಬಾಯಿಗೆ ಇಂತ ಮಾತಾ?
ಯಾಕ ಅಪ್ಪಾರ ಮನುಷ್ಯರಿಗೆ ಹುಟ್ಟಿಲ್ಲ? ಅಪ್ಪಾರೇನ್ ಅನ್ನ ತಿನ್ನಂಗಿಲ್ಲ ಇವ್ರು ನಿಮ್ಮ ಹೇಳ್ರಿ.
ಏನೇ ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಏ ಕುಂಡ್ರ.
ಅಪ್ಪರ ಕಾಲ್ ಕೊಡ್ರಿ ನಿಮ್ಮದು.
ಇರ್ರಿ ಇರ್ರಿ ಸಾಕ, ದೂರ ನಿಂದ್ರಲ್ಲಿ. ಹಾ ಹೇಳಪ್ಪ, ಏನ್ ನಿಂದು? ನೀನೇನ್ ಇವ್ರ ಜೊತೆ ಕಾಲೇ ಕೈಲಿ ಬಂದೇವ? ಏ ಸ್ವಲ್ಪ ಏನ್ ತಂದೆ?
ಅಪ್ಪರ, ನಾ ಹೇಳಿದ್ ನೀವ್ ಯಾರು ನಡೆಸ್ಕೊಟ್ರಿ ಅಂದ್ರ ನಾ ನಿಮ್ಮನ್ನ ಹೂವಿನ ಪಲ್ಲಕ್ಕಿ ಮೇಲೆ ಮೆರೆಸ್ತೇನ್ರಿ.
ಹೂವಿನ ಪಲ್ಲಕ್ಕಿ ತಂದು ಬಾಳ ಗಿಡ ಏರ್ಸಕ್ ಹೋಗ್ಬೇಡ. 3 ದಿವಸ ಸಿಂಗಲ್ ಕಪ್ ಚಾ ಮ್ಯಾಗದನ. ಬರ್ತಾರ ಕೇಳ್ತಾರ, ಹಿಂಗ ಗಿಡ ಏರ್ಸ ಹೋಗ್ತಾರ. ಏನಾಗೈತಿ ಹೇಳ.
ಏನಂತ ಹೇಳ್ರಿ ನಿಮಗ, ರಗಡ ಸಾಲಿ ಕಲ್ತೀನಿ, ರೀಸೆಂಟ್ ಆಗಿ ನೌಕರಿ ಸಿಕ್ಕದ್ ನೌಕರಿ ಸಿಗ ಮಾಡತ್ತೀನಿ, ಲಗ್ನ ಆಗ್ಬೇಕಂತೇಳಿ ಕನ್ಯಾ ಹುಡುಕಾಡತ್ತೇನ್ರಿ. ಒಂದ್ ಒಂದು ಕನ್ಯಾ ಸಿಗತ್ತಿಲ್ರಿ. ನಿಮ್ ಕಡೆ ಏನ್ರ ಅದಾವನ್ರಿ?
ನೋಡ್ತಮ್ಮ, ಕಷ್ಟ ಅಂತ ಯಾರು ಬರ್ತಾರಲ್ಲ, ಕಷ್ಟ ಪರಿಹಾರ ಮಾಡು ಸ್ವಾಮಿನ. ಮದ್ವಿ ಇಲ್ಲ ಮದ್ವಿ ಮಾಡ್ಕೊಡ್ರಿ, ಮಕ್ಳಿಲ್ಲ ಮಕ್ಳ ಮಾಡ್ಕೊಡ್ರಿ ಅಂತಂದ್ರ ಬಂದ್ ಭಕ್ತರೆಲ್ಲ ಏನ್ ತಿಳ್ಕೊಬೇಕ? ಬಾಯ ಮಣ್ಣುಗ್ಯಾವ್ ನೀ ಶಿವ.
ಹೇ ಅಪ್ಪರ, ನಿಮ್ ಬಗ್ಗೆ ರಗಡ್ ಕೇಳಿವಿ, ರಗಡ್ ನೋಡಿ ನಾವು. ನಿಮ್ ಬಗ್ಗೆ ನಾವೇನ್ ತಪ್ಪ ತಿಳ್ಕೊಳಂಗಿಲ್ರಿ. ನಮ್ಮಂಗ ಅವರು ಬಂದಾರ, ಅವ್ರದೊಂದಿಟ್ಟು ಬಗೆಹರಿಸ್ ಕಳ್ಸ್ರಲ್ಲ.
ಏ, ಏನ್ ಬಗ್ಗೆ ಇರ್ತೈತಿ ಬಿಡ್ರಿ. ಒಬ್ಬರ ಸಲಾಗ ಇಬ್ರು ಜಗಳಾಕತ್ತೀರಿ. ಇಬ್ಬರೊಳಗ ಒಬ್ರು ಯಾರೇ ಇವನು ಮದ್ವೆ ಆಗ್ಬಿಡ್ರಿ, ಕೆಲಸ ಬಗೆಹರಿದ್ ಬಿಡ್ತೈತಿ. ನಿಮ್ದು ಎಲ್ಲ ಸುದ್ದಾಕೈತಿ, ನನಗೊಂದ್ ಸ್ವಲ್ಪ ಆಯರಿ ಮಾಡಿಬಿಡ್ರಿ, ನಂದು ಸುದ್ದಾಕೈತಿ.
ಹಂಗ್ ಮಾತಾಡ್ತೀರಿ ನೀವು? ನಾನು 4-5 ವರ್ಷದಿಂದ ಪ್ರೀತಿ ಮಾಡಿ ಅವನ್ ಜೊತೆ ಬಾಳ ಸುತ್ತಾಡಿನಿ. ಲೇ, ಅವಂಗ ನೌಕರಿ ಐತಂತ, ಸುಮ್ ಮದ್ವೆ ಆಗ್ಬಿಡ. ಸುಮ್ನ ನಾನು ಹುಡ್ಗನ್ ಮ್ಯಾಗ ಯಾಕೆ ನಿಂತ ಕಣ್ಣು?
ನೋಡುವ ತಂಗಿ, ನಿನ್ನ ಮುಂದೆ ಭಾಳ ದೊಡ್ಡ ಭವಿಷ್ಯ ಐತಿ. ನೀವು ಯಾವ ಹುಡುಗ ನನ್ನ ಲವ್ ಮಾಡತಾನಂತಂದು ಚೆಕ್ ಮಾಡ್ಕೊಳಕ್ ಬಂದಿರಿ. ಆ ದೇವ್ರ ನೌಕರಿ ಹುಡುಗನ ಇಲ್ಲಿ ಕಳ್ಸ್ಯಾನ. ಇವನ್ ಮದ್ವೆ ಆಗ್ಬಿಡ, ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬೀಳ್ತೈತಿ.
ಹಂಗಲ್ರಿ ಅಪ್ಪಾರ.
ಅಪ್ಪರ ಮಾತಿಗೆ ಇದ್ರ ಮಾತಾಡ್ತೇನೆ? ಸುಮ್ ನೌಕರಿ ಹುಡುಗದನ ಹ್ಞೂ ಅಣ್ಣ.
ಆಯ್ತ್ರಪ್ಪಾರ, ನೀವ್ ಹೆಂಗ್ ಹೇಳ್ತೀರ ಹಂಗ.
ಊರ್ ಊರ್ ಸುತ್ತಾಡಿ ಬಂದೇನಿ, ಒಂದ್ ಕನ್ಯಾ ಸಿಕ್ಕಿದ್ದಿಲ್ಲ ನನಗ. ನಾ ಬರೇ ನಿಮ್ ಬಲಿ ಪರಿಹಾರ ಕೇಳಕ್ ಬಂದ್ರ ನಾ ಒಂದ್ ಕನ್ಯಾ ಸಜ್ಜ ಮಾಡಿ ಕೊಟ್ರಲ್ರಿ. ನಿಮ್ದು ದೊಡ್ಡದದ್ರಿ ಕೈಗುಣ.
ಅದ ನಿನ್ನ ಟೈಮ್ ಚಲೋ ತಮ್ಮ. ಇಲ್ಲಿ ಏನ್ ನಡ್ಯಾಕತ್ತೈತಿ ನನಗ ಗೊತ್ತಿಲ್ಲ. ಇಜ್ಜೋಡ್ ಬಿಜ್ಜೋಡ್ ಸುದ್ದಿ ಮಾಡೀನಿ, ಸುಮ್ ಮಾಡ್ಕೊಂಡ್ ಹೋಗ. ನಾ ಮಾಡಿದ್ದು ಯಾವಾಗ ಸುದ್ದಾಗ್ಯಾವು?
ಅಪ್ಪರ, ಮತ್ತ ನನ್ನ ಹುಡುಗನ್ ಹೆಂಗ್ರಿ?
ಏ ಬಾಯಿ, ಇಲ್ಲಿ ಹೊಸ ಬೀಗ್ತಾನ ಸುದ್ದಾಗೈತಿ. ನಡಬಾರ್ಕೊಂದ್ ಏನ್ರ ಒಂದ್ ಅಂದ ಸುಳ್ಳು ಮಾಡಕ್ ಹೋಗ್ಬೇಡ. ಅಕ್ಕಿ ಅವ್ನ ಜೋಡಿ ಸುದ್ದ ಆದ್ಲ, ನಿಂದು ಅಲ್ಲಿ ಸುದ್ದ ಆಗತ್ತ ಹೋಗ.
ಯಪ್ಪ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದು, ಇಲ್ಲೊಂದ್ ಅರ್ಧ ತಾಸ್ ಕುಂತು ನಿಮ್ಗೆಲ್ಲಾ ಕೇಳ್ಕೊಂಡಿದ್ದಕ್ಕೂ ನನಗೆ ಈಗ ಧೈರ್ಯ ಬಂದಂಗ ಆತ್ ನೋಡ್ರಿ ಅಪ್ಪರ.
ಹಾ, ಕುಂಡ್ರು ಕುಂಡ್ರು. ನಿಮಗೇನೋ ಧೈರ್ಯ ಬಂತು, ನನಗ್ ಧೈರ್ಯನೂ ಇಲ್ಲ ದಕ್ಷಿಣನೂ ಇಲ್ಲ. ಮರತ್ರೆ ನಿಮ್ ಖುಷಿ ಒಳಗ.
ಅಪ್ಪಾರ, ಅವ್ರು ಕೊಡ್ಲಿ ಬಿಡ್ಲಿ, ನಾ ಎಲ್ಲಾ ಮುಟ್ಟಸನ್ ತೋರಿ. ಮತ್ತೆ ಇಲ್ಲೇ MSL ಹೋಗ್ಬರ್ಲೇನ್ರಿ?
ಅಪ್ಪಾರ, MSL ಅಂದ್ರ ಏನ್ರಿ?
ಹಾ, ಅದ MSL ಅಂದ್ರ ಅವಿ ಅದ ಮಾಲಿ ಶಾಲ ಹಾರ ಸಿಗ್ತಾವ. ಮತ್ ಮದ್ವಿ ಸಿದ್ಧತೆ ಬೇಕಲ್ಲ. ಸುಮ್ ಕುಂಡ್ರು, ಬಾಯಾಗ ಮಣ್ಣು ಹೋಗಕ್ ಹೋಗ್ಬೇಡ.
ಅಪ್ಪರ, ನಾವು ಒಂದಿಟ್ ಮನ್ಯಾಗ ಕೇಳ್ತೀವಿ. ಹುಡುಗ ಕೂಣಿಲ್ಲ ಗುರ್ತಿಲ್ಲ ಏನಿಲ್ಲ, ನನ್ ತಂಗಿನ ಹೆಂಗ್ ಕೊಡ್ಬೇಕ ಅವಂಗ? ತಟಕ್ ನಾವು ಹೋಗಿ ಮನ್ಯಾಗ ಕೇಳ್ತೀವಿ.
ಅಲ್ಲ ತಂಗಿ, ಏನ್ ಮಾತಾಡಕತ್ತೀನಿ? ಬೆಂಕಿ ಅಂತ ದೇವ್ರ ನಾ ಮುಂದೆ ಕೂತನು, ನನ್ನ ಮ್ಯಾಗ ವಿಶ್ವಾಸ ಇಲ್ಲನ? ಹೊತ್ತು ಮುಳುಗುರಾಗ ಗತ ಕೂಡ್ತೈತಿ, ಸುದ್ದಿ ಮಾಡ್ಕೊಂಡು ಹೋಗ್ರಿ.
ಏ ಅಪ್ಪಾರು ಬೆಂಕಿ ಅಂತವ್ರು ಏನು, ಅವ್ರು ದೇವ್ರ ಇದ್ದಂಗ. ಅವ್ರ ಹೇಳಾರಂತಂದಿಂದ ಅದು ಕರೆನ ಆಕೇತಿ. ಸಂಜೆ ಮಾಡಿ ಏನ ಗತ ಕೊಡ್ತಂತ ನೀನು ಈಗ ಮುಂಜಾನೆ ಅವನ್ ಜೊತೆ ಹೋಗ್ಬಿಡು, ನಾನು ಗತ ಕೊಡಶ ಹುಡುಗನ್ ಜೊತೆ ಹೋಗ್ಬಿಡ್ತೀನ.
ಮಾತಾಡಿ ಮಾತಾಡಿ ಸ್ವಲ್ಪ ಬಾಯಿ ಒಣಗಾಕತೈತಿ. ನೀ ಇದೇ ಈಗ ಮಾಲಿ ಶಾಲ ಹಾರ ಅಂದಿಲ್ಲ, ತಗೊಂಡ್ ಬಾ. ಇವ್ರೊಟ್ಟು ಏನ್ರ ಸ್ವಲ್ಪ ಕೈ ಬ್ಯಾಸಗ್ ಮಾಡ್ತಾರ.
ಏ ಅಪ್ಪಾರ, ಒತ್ತು ಮುಣಗಷ್ಟಲ್ಲಿ ನಿಮ್ ದರ್ಶನ ತಂದ್ ಮುಟ್ಟಿಸ್ತೀರಿ, ನೀವೇನ್ ಮನ್ಸಿಗೆ ತಗೊಳಕ್ ಹೋಗ್ಬ್ರಿ. ಏ ನೀ ಅವ್ನ್ ಕೈ ಹಿಡ್ಕೊಂಡ್ ಹೋಗು, ಬರ್ತೀನಿ ಅಪ್ಪಾರ.
ಇವ್ರದ್ರಿ ಸುದ್ದಿ ಮಾಡ್ಕೊಂಡು ಇವ್ರು ಎದ್ದು ಹೋದ್ರು 10 ರೂಪಾಯಿ ಹುಟ್ಲಿಲ್ಲ. ಇವ್ರೇ ನೌಕರಿ ಮನುಷ್ಯ ಒಂದು ಪಾಸೆ ತೆಗಿಲಿಲ್ಲ. ಏನ್ ಬರ್ತಾರೋ ಏನ್ ಬೂಚ್ ಹೊಡೆದು ಹೋದ್ರು ಒಂದು ತಿಳಿವಲ್ದು.
ಕುಡಿಬೇಕ, ಮತ್ತೊಬ್ಬರಿಗೆ ಕುಡಿಸ್ಬೇಕು, ಕೆಡಬೇಕು, ಮತ್ತೊಬ್ಬರನ್ನು ಕೆಡಿಸ್ಬೇಕು. ಯಾಕಂದ್ರ ಜಗತ್ತು ನಿಂತಿದ್ದ ಈ ಶೆರೆ ಮ್ಯಾಗ, ನಮ್ಮ ಸರ್ಕಾರ ನಡೆದಿದ್ದು ಈ ಶೆರೆ ಮ್ಯಾಗ. ಏನೋ ಮೊನ್ನೆ ಒಂದ್ 10-15 ರೂಪಾಯಿ ಎರ್ಸ್ಯಾರ, ಎರ್ಸಲಕ್ಕ ಅವ್ರ ಹೆಂಗ್ ಎರ್ಸ್ತಾರೋ ನಮ್ದು ಹಂಗ ಇರ್ಬೇಕ. ಅಂದ್ರ ಇದಕ್ಕೂ ಬೆಲೆ, ನಮಗೂ ಬೆಲೆ.
ಕೊಟ್ಟ ಮಾತ ನಾನು ತಪ್ಪಲಿಲ್ಲ, ಅವನು ತಪ್ಪಲಿಲ್ಲ. ಸಂಜೆ ಜನದ್ರಾಗ ಮುಟ್ಸಾಕತ್ತಿ. ನಮಸ್ಕಾರ ರೀ ಗುರುಗಳ.
ನಮಸ್ಕಾರ ಬಾ. ಕುಡುಕ್ರ ಮಾತಿಗೆ ತಪ್ಪಲ್ಲ ಅಂತಾರ, ಅದು ನಿನ್ನಿಂದ ಕರೆ ಆತ್ ನೋಡ. ಅಲ್ಲೋ, ಯಾಡ್ ಹೇಳಿದ್ನಿ, ನಾಲ್ಕು ತಂದೆ ಅಲ್ಲೋ.
ನೀವೇನ್ರಿ ಒಂದ್ ಅರ್ಧ 90 ಅವ್ರ ಅದಿರಿ, ಆದ್ರ ನಮಗ ಫುಲ್ ಕ್ವಾರ್ಟರ್ ಇದ್ರನ ನಮಗ ಏರ್ತೈತಿ ನಮ್ಮದು.
ನೋಡ್ತಮ್ಮ, ನಿಂದ ಅರ್ಧ ಕುಡ್ದು ನಾನು ನನ್ಗ ನಿನ್ ಕಡೆಯಿಂದ ಅನಸ್ಕೊಳ್ಳೋದು ಆಗುದಿಲ್ಲ. ಯಾಕಂದ್ರೆ ನಾ ಇವತ್ತೊಂದು ಭಾಳ ಒಳ್ಳೆ ಕೆಲಸ ಮಾಡೀನಿ. ಇವತ್ತಿನಿಂದ ನಾ ಸತ್ಯವಾಗಿ ನಡಿಬೇಕು, ಸತ್ಯವಾಗಿ ನುಡಿಬೇಕು ಅಂತ ತೀರ್ಮಾನ ಮಾಡೀನಿ. ಇದನ್ನೆಲ್ಲ ಬಿಟ್ಟು ಬಿಡ್ತೀನಿ.
ಏನ್ರಿ ನೀವು ಕುಡಿತೀರ ಅಂತ ಹೇಳಿ ನನ್ನ ಹೆಂಡತಿ ಕೊಳ್ಳಾಗಿನ ತಾಳಿ ಮಾರಿ ದಾರು ತಂದಿನಿ. ಈಗ ಕುಡಿಯಲ್ಲ ಅಂದ್ರ ಕುಡಿತಿರೋ ಏನ್ ಎಮ್ಮಿಗೆ ಒಟ್ಟ ಹಾಕಿದಂಗ ಹಾಕ್ಲಿ?
ಏ ಸರಿ, ಕುಡಿತೀನಿ ತಗೊಂಬ ಅಂತ ನಾನಿಲ್ಲ.
ಹಾ.
ಈ ಕುಡಿಯಂಗಿಲ್ಲ ಒಯ್ ಅಂತ ಹೇಳಕತ್ತೀನಿಲ್ಲ. ಈ ಗುರುವಿನ ಮಾತು ಪಾಲಿಸ್ಬೇಕಾರೋದು ನಿನ್ ಕರ್ತವ್ಯ ಇಲ್ಲ?
ನಾನು ರಗಡ ಮಂದಿ ಕ್ಯಾಮಿ ಹಾಕೊಂಡವ್ರು ನೋಡಿನಿ, ಆದ್ರ ಇದಕ್ಕ ಕಿಮ್ಮತ್ ಕೊಟ್ಟವ್ರ ನೀವ್ ಒಬ್ರ ನೋಡ್ರಿ. ನಾ ಇವತ್ತಿನಿಂದ ನಿಮ್ಮ ಮಾತು ಪಾಲಿಸ್ತೀನಿ, ನಿಮ್ಮ ಶಿಷ್ಯ ಆಗಿ ಇರ್ತೀನಿ ನಾ. ಹಾ ರೀ, ನಾ ಇವತ್ತಿನಿಂದ ಕುಡಿದೆಲ್ಲ ಬಿಟ್ಟು ಬಿಡ್ತೀನಿ.
ಕರೆ ಐತ್ಲೆ ನಿನ್ನ ಮಾತನ್ನು. ಇದ್ರನ್ನೆಲ್ಲ ತೆಗೆದೋಗಿ ಹೊಳ್ಳಿ ಹೊಳ್ಳಿ ಹುಟ್ಟಿ ಬರಾಕ ಇದು ಜಲಮ ಹುಲು ಜಲಮ ಅಲ್ಲ. ಮನುಷ್ಯ ಜೀವನದಾಗ ಹೆಂಗಿರ್ಬೇಕಂದ್ರ ಸಾಧನೆ ಮಾಡಿ ಸತ್ತು ಹೋಗ್ಬೇಕ. ಸಾಧನೆ ಮಾಡಿ ಸತ್ತು ಹೋದ್ರ ಸಾವಿಗೆ ಒಂದು ಬೆಲೆ ಐತಿ. ಇದು ಮಾನವ ಜಲಮ ಐತಿ. ಹೊಳ್ಳಿ ಹೊಳ್ಳಿ ಹುಟ್ಟಿ ಬರಾಕ ಹುಲು ಜಲಮ ಅಲ್ಲ. ಜೀವನದಾಗ ಏನೂ ಇಲ್ಲ ನೋಡಿ. ಇನ್ನೊಂದು ಮಾತು ನಿನಗ, ಇದ್ರನ್ನೆಲ್ಲ ತೆಗೆದೋಗಿ. ಅದೇನು ಹೆಂಡತಿ ತಾಳಿ ಮಾರಿ ಬಂದನಂತ ಹೇಳತ್ತಿಲ್ಲ. ಮೊದಲು ನಿನ್ ಹೆಂಡತಿ ನೋಡ್ಕೊನಿ, ಹೆಂಡತಿ ತಾಳಿ ತಂದು ಕೊಡು. ನಮ್ಮಂತ ಸ್ವಾಮಿಗಳು, ಸತ್ಯ ಶರಣರು, ಸಂತರು ಮಣಿತನ ಬಂದ್ರ ದಾನ ಧರ್ಮ ಮಾಡೋದು ಕಲಿ. ಅದ ನಿನ್ನ ಪುಣ್ಯ ಹತ್ತದು, ನೀನು ಬಹಳ ಬಂಗಾರ ಆಗ್ತೈತಿ.
ಅಪ್ಪಾರ, ಈಗೆಲ್ಲ ಹೊಂಟ್ರಿ?
ನಮ್ಮಂತ ಸ್ವಾಮಿಗಳಿಗೆ ಇದ ನೆಲೆ ಅಂತ ಅನ್ನೋದು ಇರುದಿಲ್ಲ. ಆ ದೇವ್ರು ಎಲ್ಲಿ ದಾರಿ ತೋರಿಸ್ತಾನ ಅಲ್ಲಿಗೆ ಹೋಗ್ಬೇಕಾಗತ್ತೆ.